ಗಾಂಗೋಡದ ರಸ್ತೆ, ಗಾಂಗೋಡಕ್ಕೆ ಸಂಬಂಧಪಟ್ಟಂಗೆ ಗಾಂಗೋಡ ರಸ್ತೆ ಇದು P M G S Y ಯೋಜನೆ ಅಡಿಯಲ್ಲಿ ರಸ್ತೆ ನಿರ್ಮಾಣ ಆಗಿತ್ತು. ಈಗ ಅದರ ನಿರ್ವಹಣೆಯನ್ನ ಆ, ಏನು ಪಿ ಆರ್ ಡಿ ಅವರು ಮಾಡಿಕೊಡ್ತೀನಿ ಅಂತ ಹೇಳಿದ್ರು. ಗಂಗೋ ಎಲ್ಲಿ ಕೆಲವೊಂದು ಕಡೆ ಅಡ್ಡ ಬ- ಬಿದ್ದಿದೆ, ಕೆಲವೊಂದು ಕಡೆ ಹಾಳಾಗಿದೆ, ಅದನ್ನ ಬಸ್ ಹೋಗೋ ತರ ಅಂದ್ರೆ ಅದನ್ನ ನಾವು ಸರಿ ಮಾಡಿ ಕೊಡ್ತೀವಿ ಅಂತ ಹೇಳಿದ್ರೆ ಒಂದು ಆ, ಬ- ಒಂದು ಹತ್ತು ಹನ್ನೆರಡು ದಿವಸದಲ್ಲಿ ಇದನ್ನ ಮೆಂಟೆನೆನ್ಸ್ ವರ್ಕ್ ಅನ್ನ ತಗೊಳ್ತೀವಿ ಅಂತ ಹೇಳಿದ್ದಾರೆ. ಜೊತೆಗೆ ನಾವು ಈಗಾಗಲೇ ಡಿಪೋ ಮ್ಯಾನೇಜರ್ ಅವರಿಗೆ ಒಂದು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ. ಏನಾಗ್ತದೆ ಅಂದ್ರೆ ಇಲ್ಲಿ ಆ, ರಸ್ತೆ ಸರಿ ಇಲ್ಲ ಅಂತ ಇವ್ರು ಹೇಳೋದು ಅಥವಾ ರಸ್ತೆ ಸರಿ ಇದೆ ಅಂತ ಅವ್ರು ಹೇಳೋದು, ಇದಾಗಬಾರ್ದು. ನಿಮ್ಮ ಯಾವ್ಯಾವ ಗ್ರಾಮಗಳಿಗೆ ಬಸ್ ಹೋಗ್ತಾ ಇದೆಯಲ್ಲ ಅಲ್ಲಿ ಯಾವ ಅವ್ರ ಬಸ್ಗಳು ಎಲ್ಲಿ ಮೂವ್ ಆಗೋದಕ್ಕೆ ಎಲ್ಲಿ ತೊಂದರೆ ಆಗಿದೆ ಅನ್ನೋದನ್ನ ಸಂಬಂಧಪಟ್ಟಂತ ಪಿ ಡಬ್ಲ್ಯೂ ಡಿ ಮತ್ತು ಪಿ ಪಿ ಆರ್ ಡಿ ಇಂಜಿನಿಯರ್ಗೆ ಇನ್ಫಾರ್ಮ್ ಮಾಡೋದಕ್ಕೆ ಹೇಳಿದೀವಿ ನಾವು, ಲಿಸ್ಟ್ ಮಾಡಿ ಕೊಡೋದಕ್ಕೆ ಹೇಳಿದೀವಿ. ಅಂಥದ್ರಲ್ಲಿ ಏನ್ ಮಾಡ್ತಾರೆ ಇವರು, ಪಿ ಡಬ್ಲ್ಯೂ ಡಿ ಮತ್ತು ಪಿ ಆರ್ ಡಿ ಅವರು ಹೋಗಿ ಅಲ್ಲಿ ಮೆಂಟೆನೆನ್ಸ್ ವರ್ಕ್ ಅನ್ನ ತಗೊಳ್ತಾರೆ. ಎಲ್ಲಿ ಬಸ್ ಮೂವ್ಮೆಂಟ್ಗೆ ತೊಂದರೆ ಆಗ್ತಾ ಇದೆ ಅಲ್ಲಿ ಜಾಸ್ತಿ ಒತ್ತು ಕೊಟ್ಟು ಮೆಂಟೆನೆನ್ಸ್ ನಿರ್ವಹಣೆ ಕೆಲಸವನ್ನ ಮಾಡೋದಕ್ಕೆ ಇದು ಮಾಡಿದ್ದಾರೆ. ಇನ್ನೊಂದು ಅವರು ಆ ನಿರ್ವಹಣೆಯನ್ನು ಮಾಡುವಾಗ ಆ ಸಂಬಂಧಪಟ್ಟಂತಹ ಏನು ಡಿಪೋ ಡಿಪೋದವರನ್ನ ಸಂಪರ್ಕಿಸಿ ತಮ್ಮ ಬಸ್ಗೆ ಎಲ್ಲಿ ತೊಂದರೆ ಆಗ್ತಾ ಇದೆ ಅನ್ನೋದನ್ನ ತಿಳ್ಕೊಂಡು ಅದನ್ನ ನಿರ್ವಹಣೆ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಇದನ್ನ ನಾವು ಆ, ನಮ್ಮ ಕಡೆಯಿಂದ ಕೋಆರ್ಡಿನೇಟ್ ಮಾಡಿ ಮಾಡಿಕೊಡ್ ಮಾಡಿಸ್ಕೊಡ್ತೀವಿ.